ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, R R Nagara ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಶಾಸಕ ಮುನಿರತ್ನಗೆ ಇದೀಗ ಸಾಲು ಸಾಲು ಸಂಕಷ್ಟ ಎದುರಾಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಕಡೆಯಿಂದ ಅಟ್ರಾಸಿಟಿ, ಜಾತಿ ನಿಂದನೆ, ಲಂಚಕ್ಕೆ ಬೇಡಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Munirathna ಜೈಲು ಸೇರಿದ್ದಾಗಿದೆ. ಸಾಕಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. Munirathnaಗೆ ಸಂಬಂಧಪಟ್ಟಂತ ಆಡಿಯೋ ವೈರಲ್ ಆಗಿದೆ. ಆ ಆಡಿಯೋವನ್ನ ಮನುಷ್ಯರಾದವರು ಕೇಳಿಸಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ಬಾಯಿ ಬಿಟ್ರೆ ಹೊಲಸು, ಬಾಯಿ ಬಿಟ್ರೆ ಕೊಳಚೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವತ್ತು ಹೈಕೋರ್ಟ್ನಲ್ಲಿ Munirathna ಜಾಮೀನು ಅರ್ಜಿಯ ಭವಿಷ್ಯ ನಿರ್ಧಾರ ಆಗುತ್ತೆ. ಜಾಮೀನು ಸಿಗುತ್ತಾ ಇಲ್ವಾ ಎನ್ನುವಂಥ ಸಂಗತಿ ಇವತ್ತು ಗೊತ್ತಾಗುತ್ತೆ. ಹೀಗಿರುವಂತಹ ಸಂದರ್ಭದಲ್ಲೇ ನಿನ್ನೆ ಮಧ್ಯರಾತ್ರಿ ದಿಢೀರ್ ಎನ್ನುವಂತೆ ಒಂದು ಬೆಳವಣಿಗೆ ಆಗಿದೆ. Munirathna ವಿರುದ್ಧ ಮಹಿಳೆಯೊಬ್ಬರು ಅತ್ಯಾಚಾರ ಪ್ರಕರಣವನ್ನ ದಾಖಲಿಸಿದ್ದಾರೆ. ಅದರಲ್ಲೂ ಕೂಡ ಕಠಿಣವಾದಂತಹ ಸೆಕ್ಷನ್ಗಳನ್ನ ಹಾಕಲಾಗಿದೆ. ಪ್ರಮುಖವಾಗಿ three seventy six sub clause two ಇದೆ. ಅಂದ್ರೆ ಹತ್ತು ವರ್ಷ ಜೀವಾವಧಿ ಶಿಕ್ಷೆಯನ್ನ ವಿಧಿಸಬಹುದಾದಂತಹ ಸೆಕ್ಷನ್ಗಳನ್ನ ವಿಧಿಸಲಾಗಿದೆ. ಈ ರೀತಿಯಾಗಿ Munirathnaಗೆ ಇದೀಗ ಮತ್ತೊಂದು ಸಂಕಷ್ಟ ಅತ್ಯಾಚಾರ ಪ್ರಕರಣದ ಮೂಲಕ ಬಂದೊದಗಿದೆ. ಹಾಗಾದ್ರೆ ಏನಿದು ಪ್ರಕರಣ? ದೂರು ಕೊಟ್ಟಂತ ಮಹಿಳೆ ಯಾರು? ಆ ಮಹಿಳೆ ಕೊಟ್ಟಂತ ದೂರಿನಲ್ಲಿ ಇರುವಂತ ವಿಚಾರಗಳು ಏನು? ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಅದರ ಜೊತೆಗೆ ಮತ್ತೊಂದು ಸ್ಫೋಟಕವಾದಂತ ವಿಚಾರ ಇದೀಗ ಹೊರಗಡೆ ಬಂದಿದೆ. ಕೇವಲ Munirathna ಅತ್ಯಾಚಾರ ಮಾಡಿದ್ದು ಮಾತ್ರ ಅಲ್ಲ, ಮತ್ತೊಂದು ಕಡೆಯಿಂದ ಮಹಿಳೆಯರನ್ನ ಹನಿ ಟ್ರ್ಯಾಪ್ಗೆ ಬಳಸಿಕೊಂಡಿದ್ದಾರೆ. ತಮ್ಮ ಎದುರಾಳಿಗಳನ್ನ ಬಗ್ಗಿಸೋದಿಕ್ಕೆ, ಅಧಿಕಾರಿಗಳನ್ನ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದಿಕ್ಕೆ, ಅವರನ್ನ ತನ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿಯುವ ಹಾಗೆ ಮಾಡೋದಿಕ್ಕೆ ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ ಅಂತ. ಇನ್ನೂ ಮುಂದುವರೆದು ಇನ್ನೊಂದು ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. ಅದೇನಪ್ಪಾ ಅಂದ್ರೆ, ಹೆಚ್ I V ಸೋಂಕಿತ ಮಹಿಳೆಯರನ್ನೂ ಕೂಡ Munirathna ಹನಿ ಟ್ರ್ಯಾಪ್ಗೆ ಬಳಸಿಕೊಂಡಿದ್ದಾರೆ. ಹೆಚ್ I V ಸೋಂಕಿತ ಮಹಿಳೆಯರ ರಕ್ತದ ಮಾದರಿಯನ್ನ ಸಂಗ್ರಹಿಸಿ ತಮ್ಮ ಎದುರಾಳಿಗಳಿಗೆ ಇಂಜೆಕ್ಟ್ ಮಾಡೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಎನ್ನುವಂತ ಗಂಭೀರ ಆರೋಪ ಕೇಳಿ ಬಂದಿದೆ. ಈ ಮೂಲಕ Munirathnaಗೆ ಸಾಲು ಸಾಲು ಸಂಕಷ್ಟ ಇದೀಗ ಸುತ್ತುವರೆದಿದೆ. ಅದು ಯಾವ ಹಂತಕ್ಕೆ ಬೇಕಾದರೂ ತೆಗೆದುಕೊಂಡು ಹೋಗಬಹುದು. ಆ ರಾಜಕೀಯ ಭವಿಷ್ಯವನ್ನೇ ಕಂಪ್ಲೀಟ್ ಆಗಿ ನಿರ್ನಾಮ ಮಾಡುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಈಗ ಈ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತ ವಿಚಾರವನ್ನು ಗಮನಿಸೋಣ. ಇವತ್ತು ಹೆಚ್ಚು ಕಡಿಮೆ ಜಾಮೀನು ಸಿಗಬಹುದು ಅಥವಾ ಸಿಗದೆಯೂ ಕೂಡ ಇರಬಹುದು. ಜಾಮೀನು ಸಿಕ್ಕಿದ್ರೆ Munirathnaಗೆ ನಿರಾಳ ಆಗ್ತಾ ಇತ್ತು. ಆದರೆ ಜಾಮೀನು ಸಿಕ್ಕರೂ ಕೂಡ Munirathna ಹೊರಗಡೆ ಬರಬಾರದು ಎನ್ನುವ ರೀತಿಯಲ್ಲಿ ಮಧ್ಯರಾತ್ರಿಯೇ ದೂರು ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಅದೇ ಸಣ್ಣ ಮಟ್ಟಿಗೆ ಅನುಮಾನವನ್ನು ಮೂಡಿಸುವ ರೀತಿಯಲ್ಲಿದೆ, ಒಂದಷ್ಟು ಪ್ರಶ್ನೆ ಉದ್ಭವ ಆಗುವ ರೀತಿಯಲ್ಲಿದೆ. ಅಂದ್ರೆ ಇವತ್ತು ಜಾಮೀನು ಸಿಕ್ಕಿ ಏನಾದರೂ Munirathna ರಿಲೀಸ್ ಆದ್ರೆ ರಿಲೀಸ್ ಆಗಬಾರದು, ತಕ್ಷಣವೇ ಪೊಲೀಸರು ಮತ್ತೊಂದು ಪ್ರಕರಣದಲ್ಲಿ ಕಸ್ಟಡಿಗೆ ಪಡಿಬೇಕು ಎನ್ನುವ ರೀತಿಯಲ್ಲಿ ಮಧ್ಯರಾತ್ರಿ ದೂರು ಕೊಡಿಸಿದ ಹಾಗೆ ಕಾಣಿಸ್ತಾ ಇದೆ. ಇದರಲ್ಲಿ ರಾಜಕೀಯ ಗೇಮ್ ಇರಬಹುದು ಅಥವಾ ಏನೇ ಪ್ಲಾನ್ ಅನ್ನ ಮಾಡಿರಬಹುದು. ಆದ್ರೆ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಆತನಿಗೆ ಶಿಕ್ಷೆ ಆಗಲೇಬೇಕು.
ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ ಹದಿನೆಂಟನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳೋದೇ, ಯಾವುದಾದ್ರೂ ವ್ಯಕ್ತಿಯ ತಪ್ಪನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾರೆ, ಇನ್ನೊಂದಕ್ಕೆ ಬಳಸ್ಕೊಳ್ತಾರೆ, ಮಗದೊಂದಕ್ಕೆ ಬಳಸ್ಕೊಳ್ತಾರೆ, ಏನಕ್ಕಾದ್ರೂ ಬಳಸ್ಕೊಳ್ಳಿ. ಆದರೆ ಆ ವ್ಯಕ್ತಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲೇಬೇಕು. ತಾನು ಏನಾದರೂ ಮಾಡಬಾರ್ದನ್ನ ಮಾಡಿದ್ರೆ ಆತ ಅದಕ್ಕೆ ಅನುಭವಿಸಲೇಬೇಕಾಗತ್ತೆ. ಇಲ್ಲೂ ಸಾಕಷ್ಟು ಅನುಮಾನ ಅಂತೂ ಮೂಡ್ತಾ ಇದೆ ಬಿಡಿ. ಅಂದ್ರೆ ರಾತ್ರೋರಾತ್ರಿ ಕಂಪ್ಲೇಂಟ್ ಕೊಡ್ಸಿದ್ದನ್ನ ನೋಡ್ತಾ ಇದ್ರೆ, ಇಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದು ಈಗ ದಿಢೀರ್ ದೂರು ಕೊಡ್ತಿರೋದು ನೋಡ್ತಾ ಇದ್ರೆ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ಸಹಜವಾಗಿ ಬರುತ್ತೆ. ಆದರೆ Munirathna ಏನಾದರೂ ತಪ್ಪು ಮಾಡಿದ್ರೆ, ಹನಿ ಟ್ರ್ಯಾಪ್ಗೆ ಮಹಿಳೆಯರನ್ನ ಬಳಸ್ಕೊಂಡಿದ್ರೆ, ತನ್ನ ಎದುರಾಳಿಗಳನ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿಯುವಂತೆ ಮಾಡೋದಕ್ಕೆ ಏನೇನೋ ಮಾಡೋದಕ್ಕೆ ಹೊರಟಿದ್ರೆ Munirathna ವಿರುದ್ಧ ಕ್ರಮ ಆಗಲೇಬೇಕು, Munirathnaಗೆ ಶಿಕ್ಷೆ ಆಗಲೇಬೇಕಾಗತ್ತೆ. ಓಕೆ, ಈಗ ಈ ವಿಚಾರಕ್ಕೆ ಬರೋಣ. ಈ ಮಹಿಳೆ ಯಾರು ಅಂದ್ರೆ ಸಾಮಾಜಿಕ ಕಾರ್ಯಕರ್ತೆ, ಹಾಗೆ RR Nagara ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಿಜೆಪಿಯಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿರುವಂತಹ ಮಹಿಳೆ. ಈ ಕೋವಿಡ್ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರದ ಇಪ್ಪತ್ತರ ಸಂದರ್ಭದಲ್ಲಿ ಈ ಮಹಿಳೆ ಒಂದಷ್ಟು ಜನರಿಗೆ ಸಹಾಯವನ್ನ ಮಾಡ್ತಾ ಇದ್ರಂತೆ. ಇದನ್ನ Munirathna ಇಲ್ಲಿಂದಲೂ ಗಮನಿಸಿದ್ರಂತೆ. ಅದಾದ ಬಳಿಕ Munirathna ಈ ಮಹಿಳೆಗೆ ಫೋನ್ ಮಾಡ್ತಾರಂತೆ, ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ನನ್ನ ಹತ್ರ ಬನ್ನಿ, ನಾನು ನಿಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕ, ನಾನು ನಿಮಗೆ ಕೂಡ ಸಹಾಯವನ್ನ ಮಾಡ್ತೀನಿ ಅಂತ. ಈ ರೀತಿಯಾಗಿ ಕರೆಸ್ಕೊಂಡಂತ Munirathna ಅದಾದ ಬಳಿಕ ಆ ಮಹಿಳೆಯ ಜೊತೆಗೆ ಕ್ಲೋಸ್ ಆಗೋದಕ್ಕೆ ಶುರುವಾಗ್ತಾರಂತೆ. ನಿಧಾನಕ್ಕೆ ಫೋನ್ ಮಾಡೋದಕ್ಕೆ ಆರಂಭಿಸ್ತಾರಂತೆ. ಅದಾದ ಬಳಿಕ ವಿಡಿಯೋ ಕಾಲನ್ನ ಮಾಡ್ತಾ ಇದ್ರಂತೆ. ವಿಡಿಯೋ ಕಾಲ್ನಲ್ಲಿ ನೀನು ನಗ್ನ ಆಗುವಂತ ಹೇಳ್ತಾ ಇದ್ರಂತೆ. ಆದ್ರೆ ಆ ಮಹಿಳೆ ಅದಕ್ಕೆ ಒಪ್ಕೊಳ್ತಾ ಇರ್ಲಿಲ್ವಂತೆ. ಒಂದು ದಿನ Munirathna ಹೇಳ್ತಾರಂತೆ, ಇಂಥದ್ದೊಂದು ಪ್ಲೇಸ್ಗೆ ಬಾ, ನಿನ್ ಜೊತೆ ಮಾತಾಡಬೇಕು ಅಂತ. ಆ ಮಹಿಳೆ ಹೋದಂತ ಸಂದರ್ಭದಲ್ಲಿ ನಿನ್ನ ನೋಡಿದ್ರೆ ನನಗೆ ಮೈ ಜುಮ್ ಅಂತಿದೆ ಅಂತ ಹೇಳಿ Munirathna ತಪ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರಂತೆ. ಆ ಮಹಿಳೆ ಆಗ ಅದಕ್ಕೆ ಹಿಂದೇಟನ್ನ ಹಾಕ್ತಾರಂತೆ. ತೀವ್ರವಾದಂಥ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸ್ತಾರಂತೆ ಆ ಮಹಿಳೆ. ಅಂತೆ ಅಂತೆ ಅಂತ ಯಾಕೆ ಹೇಳ್ತಿದ್ರೆ ಅಂದ್ರೆ, ಆ ಮಹಿಳೆ ಇದೀಗ ಎಫ್ ಐ ಆರ್ ಕಾಪಿಯಲ್ಲಿ ಪ್ರಸ್ತಾಪ ಮಾಡಿರುವಂಥ ವಿಚಾರ ಇದು, ಅಥವಾ ದೂರಿನಲ್ಲಿ ಉಲ್ಲೇಖ ಮಾಡಿರುವಂಥ ಸಂಗತಿ ಇದು. ಇದೆಲ್ಲವೂ ಕೂಡ ಆನಂತರ ಕನ್ಫರ್ಮ್ ಆಗುತ್ತೆ, ಹೌದು ಏನು ಎತ್ತ ಅಂತೇಳಿ. ಅದರ ಸದ್ಯಕ್ಕೆ ಅಂತೆ, ಯಾಕಂದ್ರೆ ಆ ಮಹಿಳೆ ಹೇಳಿಕೊಂಡಿರುವಂಥ ವಿಚಾರ ಆ ಕಾರಣಕ್ಕಾಗಿ. ಅದಾದ ಬಳಿಕ Munirathna ಮತ್ತೊಮ್ಮೆ ಆ ಮಹಿಳೆಯನ್ನ ಬಲವಂತವಾಗಿ ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಆಗ ಮಹಿಳೆ ಆಕ್ಷೇಪವನ್ನು ವ್ಯಕ್ತಪಡಿಸಿದಾಗ Munirathna ಹೇಳ್ತಾರಂತೆ, ನಾನು ದೊಡ್ಡ ಶಾಸಕ, ದೊಡ್ಡ ಪ್ರಭಾವಿ ನಾಯಕ, ನೀನು ಏನು ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ನೀನು ಕಿರ್ಚಾಡಿದ್ರು ಏನು ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ, ನೀನು ನನಗೆ ಸಹಕಾರವನ್ನ ಕೊಡಲೇಬೇಕು, ರಾಜಕೀಯದಲ್ಲಿ ಬೆಳಿಬೇಕು ಅಂದ್ರೆ ಮಹಿಳೆಯರು ಹೀಗೆ ಇರಬೇಕು ಅಂತ Munirathna ಹೇಳ್ತಾರಂತೆ.
ಆಗ Munirathna ಆ ಮಹಿಳೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾರಂತೆ. ಜೊತೆಗೆ ಗೊತ್ತಿಲ್ಲದಂತೆ ಕ್ಯಾಮ್ರಾವನ್ನ ಇಟ್ಟು ವಿಡಿಯೋ ಒಂದನ್ನ ರೆಕಾರ್ಡ್ ಮಾಡಿಟ್ಕೋತಾರಂತೆ. ಅದಾದ ನಂತರ Munirathna ಆ ವಿಡಿಯೋ ತೋರಿಸಿ ಆ ಮಹಿಳೆಗೆ ಧಮಕಿ ಹಾಕೋದಿಕ್ಕೆ ಶುರು ಮಾಡ್ತಾರೆ ಅಥವಾ ಹೆದರಿಸೋಕೆ ಶುರು ಮಾಡ್ತಾರೆ. ನಾನು ಹೇಳ್ದ ಹಾಗೆ ಕೇಳಿಲ್ಲ ಅಂತ ಆದ್ರೆ ಈ ವಿಡಿಯೋವನ್ನ ನಿನ್ನ ಮಕ್ಕಳಿಗೆ ತೋರಿಸ್ತೇನೆ, ನಿನ್ನ ಗಂಡನಿಗೆ ತೋರಿಸ್ತೇನೆ, ಹೊರಗಡೆ ಬಿಟ್ಬಿಡ್ತೀನಿ, ಹಾಗೆ ಹೀಗೆ ಅಂತ. ಹೀಗಾಗಿ ಆ ಮಹಿಳೆ ಅದಾದ ಬಳಿಕ Munirathna ಹೇಳಿದ ರೀತಿಯಲ್ಲಿ ಕೇಳ್ತಾ ಇದ್ರಂತೆ. ಈ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತ ಎರಡರವರೆಗೂ ಕೂಡ ಆ ವಿಡಿಯೋ ತೋರಿಸಿ ಹೆದರಿಸಿ ಬೆದರಿಸಿ ನಿರಂತರವಾಗಿ ಆ ಮಹಿಳೆಯನ್ನ ಬಳಸಿಕೊಂಡಿದ್ದಾರಂತೆ. ಅದಾದ ಬಳಿಕ ಈ ಮಹಿಳೆ ಸೇರಿ ಮತ್ತೋರ್ವ ಮಹಿಳೆ ಇಬ್ಬರನ್ನೂ ಕೂಡ ತನ್ನ ಸ್ವಾರ್ಥಕ್ಕೋಸ್ಕರ Munirathna ಬಳಸ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರಂತೆ. ಯಾಕೆ? ಬೇರೆಯವರನ್ನ ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸುವಂತ ಉದ್ದೇಶದಿಂದ. ತನಗೆ ಆಗದಂತಹ ರಾಜಕೀಯ ನಾಯಕರು, ಬಿ ಬಿ ಎಂ ಪಿ ಅಧಿಕಾರಿಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇರುವಂಥವರು ಅಥವಾ ಬೇರೆ ಬೇರೆ ಒಂದಷ್ಟು ಎದುರಾಳಿಗಳು, ಇವರನ್ನ ತನ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿಯೋದಕ್ಕೆ ಮಾಡೋದಕ್ಕೆ ಹನಿ ಟ್ರ್ಯಾಪ್ಗೆ ಈ ಮಹಿಳೆಯರನ್ನ ಬಳಸ್ಕೊಳ್ತಾರಂತೆ. ಈ ರೀತಿಯಾಗಿ ಸಾಕಷ್ಟು ಮಂದಿಯನ್ನ ಹನಿ ಟ್ರ್ಯಾಪ್ ಬಲೆ ಒಳಗಡೆ Munirathna ಬೀಳಿಸಿದ್ದಾರಂತೆ. ತಾನು ರಾಜಕೀಯದಲ್ಲಿ ಬೆಳಿಬೇಕು, ತಾನು ಉದ್ಧಾರ ಆಗಬೇಕು, ತಾನೊಬ್ಬನೇ ಇಲ್ಲಿ ಮೆರಿಬೇಕು ಎನ್ನುವಂಥ ಉದ್ದೇಶದಿಂದ Munirathna ಎಲ್ಲ ಕೆಲಸವನ್ನ ಮಾಡಿದ್ದಾರೆ ಅನ್ನೋದು ಮಹಿಳೆಯ ದೂರಿನಲ್ಲಿ ಇರುವಂತ ವಿಚಾರ. ಇದೆಲ್ಲವೂ ಒಂದು ಕಡೆಯಿಂದಾದ್ರೆ ಮತ್ತೊಂದು ಸ್ಫೋಟಕ ಸಂಗತಿ ಈ ದೂರಿನ ಮೂಲಕವೇ ಇದೀಗ ಹೊರಗಡೆ ಬಂದಿದೆ. ಅದು ಹೆಚ್ ಐ ವಿ ಸೋಂಕಿತ ಮಹಿಳೆಯರನ್ನ ಬಳಸ್ಕೊಂಡಿರುವಂತ ವಿಚಾರ. ಒಂದಷ್ಟು ಹೆಚ್ ಐ ವಿ ಸೋಂಕಿತ ಮಹಿಳೆಯರು ಸಹಾಯ ಕೇಳಿಕೊಂಡು ಬಂದಾಗ ಅವರನ್ನ ಪರಿಚಯ ಮಾಡಿಕೊಂಡು ಅವರಿಗೆ ತಿಂಗಳಿಗೆ ಇಂತಿಷ್ಟು ಅಂತ ದುಡ್ಡು ಕೊಟ್ಕೊಂಡು ತಾನು ಹೇಳಿದ ಹಾಗೆ ಕೇಳುವ ರೀತಿಯಲ್ಲಿ Munirathna ಮಾಡ್ಕೊಂಡಿದ್ರಂತೆ. ಆ ಹೆಚ್ ಐ ವಿ ಮಹಿಳೆಯರನ್ನ ಬಳಸ್ಕೊಂಡು ಒಂದಷ್ಟು ಜನರನ್ನ ಹನಿ ಟ್ರ್ಯಾಪ್ ಮಾಡಿ ಅವರನ್ನೂ ಕೂಡ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ರಂತೆ Munirathna. ಇದೆಲ್ಲ ಒಂದಾದ್ರೆ ಮತ್ತೂ ಮುಂದುವರೆದು ಆ ಹೆಚ್ ಐ ವಿ ಸೋಂಕಿತ ಮಹಿಳೆಯರ ರಕ್ತವನ್ನ ಸಂಗ್ರಹಿಸಿ ತನ್ನ ಎದುರಾಳಿಗಳಿಗೆ ಅದನ್ನ ಗೊತ್ತಿಲ್ಲದಂತೆ ಇಂಜೆಕ್ಟ್ ಮಾಡೋದಕ್ಕೆ Munirathna ಪ್ರಯತ್ನ ಪಡ್ತಾ ಇದ್ರಂತೆ. ಈ ಹಂತಕ್ಕೂ ಓರ್ವ ರಾಜಕಾರಣಿ ಹೋಗ್ತಾರಾ ಅಂದರೆ ಬಹಳ ಅಚ್ಚರಿ ಆಗತ್ತೆ. ಇನ್ನು Munirathna ಹಿನ್ನೆಲೆ ಎಲ್ರಿಗೂ ಕೂಡ ಗೊತ್ತಿರುವಂತಹ ಸಂಗತಿಯೇ. ಕೋತ್ವಾಲ್ ರಾಮಚಂದ್ರನ ಶಿಷ್ಯನಾಗಿ, ಅದಾದ ಬಳಿಕ ರೌಡಿಸಂನಲ್ಲಿ ತನ್ನನ್ನು ತಾನು ಗುರುತಿಸ್ಕೊಂಡು, ಅದಾದ ನಂತರ ರೌಡಿಸಂನಿಂದ ಹೊರಗಡೆ ಬಂದು ಕಾಂಟ್ರಾಕ್ಟರ್ ಆಗಿ, ಅದಾದ ಬಳಿಕ ಪ್ರೊಡ್ಯೂಸರ್ ಆಗಿ, ಅದಾದ ನಂತರ ರಾಜಕಾರಣಿಯಾಗಿ, ಶಾಸಕನಾಗಿ, ಮಿನಿಸ್ಟರ್ ಆಗಿ, ಅದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂಥ ಸಂಗತಿ. Munirathna ಹಿನ್ನೆಲೆ ಅಂದ್ರೆ ಆ ದಿನಗಳ ಆ ಚರಿತ್ರೆಯನ್ನ ಗಮನಿಸ್ತಾ ಇದ್ರೆ ಇದರಲ್ಲಿ ಒಂದಷ್ಟು ನಿಜಾಂಶ ಇದ್ದರೂ ಇರಬಹುದು ಎನ್ನುವಂಥ ಅನುಮಾನ ಬರ್ತಾ ಇದೆ. ಅಂದ್ರೆ ಈ ಹಂತಕ್ಕೆ Munirathna ಹೋಗಿರಬಹುದು, ಬೇರೆ ಬೇರೆ ರೀತಿಯಲ್ಲಿ ತನ್ನ ಎದುರಾಳಿಗಳನ್ನ ಮಟ್ಟ ಹಾಕೋದಿಕ್ಕೆ ಯಾವ ರೀತಿಯಾದಂಥ ಕೆಲಸವನ್ನು ಕೂಡ ಮಾಡಿರಬಹುದು ಅಂತ ಅನಿಸ್ತಾ ಇದೆ. ಇದು ಸದ್ಯದ ಒಂದಷ್ಟು ಬೆಳವಣಿಗೆ. ಈಗ ಮುಂದೇನಾಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, Munirathnaಗೆ ಇದೀಗ ಅಟ್ರಾಸಿಟಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಜಾಮೀನು ಸಿಕ್ತು ಅಂತ ಇಟ್ಕೊಳ್ಳಿ. Munirathna ಜೈಲಿನಿಂದ ಬಿಡುಗಡೆ ಆಗುವಂತ ಪರಿಸ್ಥಿತಿ ಬಂದರೂ ಕೂಡ ತಕ್ಷಣವೇ ಪೊಲೀಸರು ಮತ್ತೊಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಕಸ್ಟಡಿಗೆ ತೆಗೆದುಕೊಳ್ತಾರೆ. ಅಲ್ಲಿ ವಿಚಾರಣೆ ಮುಂದುವರಿಯುತ್ತೆ ಮತ್ತು ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಅದಾದ ಬಳಿಕ ಇನ್ನೊಂದಷ್ಟು ದಿನಗಳ ಕಾಲ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಲಾಗುತ್ತೆ. ಈ ಅಟ್ರಾಸಿಟಿ ಕೇಸ್ಗಾದ್ರೂ ಕೂಡ ಜಾಮೀನು ಸಿಗಬಹುದು. ಬಹಳ ದಿನಗಳ ಕಾಲ ಜೈಲಿನಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿ ಇರದೇ ಇರಬಹುದು. ಆದರೆ ಈಗ ಹಾಕಿರುವಂಥ ಸೆಕ್ಷನ್ಗಳನ್ನು ಗಮನಿಸ್ತಾ ಇದ್ರೆ Munirathna ಸೇರಿ ಒಟ್ಟು ಏಳು ಮಂದಿಯ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇದು ಅತ್ಯಂತ ಕಠಿಣ ಸೆಕ್ಷನ್ಗಳಿದ್ದಾವೆ. ಅಂದ್ರೆ ಹತ್ತು ವರ್ಷ ಜೀವಾವಧಿ ಶಿಕ್ಷೆ ವಿಧಿಸಬಹುದಾದಂಥ ಸೆಕ್ಷನ್ಗಳಿದ್ದಾವೆ. ಹೀಗಾಗಿ ಅದರಲ್ಲಿ ತಕ್ಷಣಕ್ಕೆ ಜಾಮೀನು ಸಿಗೋದು ಕೂಡ ಕಷ್ಟ. ಇನ್ನು ಒಂದಷ್ಟು ದಿನಗಳ ಕಾಲ ಜೈಲಿನಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿ ಬಂದರೂ ಬರಬಹುದು. ಇದೆಲ್ಲವೂ ಒಂದು ಕಡೆಯಿಂದ ಆದ್ರೆ ಇದೀಗ ಬಿಜೆಪಿ ನಾಯಕರು ಕೂಡ ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ದಾರಂತೆ. Munirathna ವಿರುದ್ಧ ಪಕ್ಷದಲ್ಲಿ ಕ್ರಮ ತೆಗೆದುಕೊಳ್ಳಬೇಕು, ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ಚಿಂತನ ಮಂಥನ ಎಲ್ಲವೂ ಕೂಡ ನಡೀತಿದೆಯಂತೆ. ನೋಡೋಣ ಬಿಜೆಪಿ ನಾಯಕರು ಯಾವ ರೀತಿಯಾದಂಥ ನಿರ್ಧಾರಕ್ಕೆ ಬರ್ತಾರೆ ಅಂತ. ಒಟ್ಟಾರೆಯಾಗಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಿರುವಂಥ ಸಂಗತಿ ಅಂದ್ರೆ ಇದೀಗ Munirathna ಪ್ರಕರಣ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.